ಕರ್ನಾಟಕ ಚುನಾವಣೆಯಲ್ಲಿ ಮಹಾ ಮಹಾ ಗೋಲ್ಮಾಲ್. ಕರ್ನಾಟಕದಲ್ಲಿ ವೋಟ್ ಚೋರಾಗಿದ್ದು ಸತ್ಯಾನ. ಲೋಕಸಭಾ ಚುನಾವಣೆ ವೇಳೆ ನಡೆದಿದೆಯಾ ಮಹಾ ಅಕ್ರಮ? ರಾಷ್ಟ್ರ ರಾಜಕಾರಣದಲ್ಲಿ Rahul Gandhi ಹೇಳಿಕೆ ಸಂಚಲನ. Rahul Gandhi ಸಿಡಿಸಿದ ರಿಸರ್ಚ್ ಬಾಂಬ್ ಎಬ್ಬಿಸಿದೆ ಕೋಲಾಹಲ. ರಾಜ್ಯದ ಯಾವ್ಯಾವ ಕ್ಷೇತ್ರಗಳಲ್ಲಿ ಚುನಾವಣೆ ವೇಳೆ ಗೋಲ್ಮಾಲ್ ಆಗಿದೆ? ಭಾರತದ ದೇಶದಲ್ಲಿ ಚುನಾವಣೆಯನ್ನೇ ಕದಿಯುವ ಚಾಳಿ ಎಲ್ಲವೂ ಬ್ಲಾಕ್ ಅಂಡ್ ವೈಟ್ ನಲ್ಲಿ ಬಹಿರಂಗ ಪಡಿಸ್ತೇನೆ. ಚುನಾವಣಾ ಆಯೋಗ ಮತ್ತು ಬಿಜೆಪಿ ವಿರುದ್ಧ ಗಂಭೀರ ಆರೋಪ. ಮತಗಳ್ಳತನದ ವಿರುದ್ಧ ಸಿಡಿದೆದ್ದಿದ್ದಾರೆ ವಿಪಕ್ಷ ನಾಯಕ Rahul Gandhi. ಬಿಹಾರದಲ್ಲಿ ಚುನಾವಣಾ ಆಯೋಗ ಮಾಡಿದ್ದೇನು? ಮತದಾರರ ಪಟ್ಟಿ ಪರಿಷ್ಕರಣೆ ಆದ್ರೆ ಅನ್ಯಾಯ ಆಗುತ್ತಾ? ಚುನಾವಣಾ ಆಯೋಗದ ವಿರುದ್ಧವೇ ತಿರುಗಿ ಬಿದ್ದಿರೋದೇಕೆ? ಮತ್ತೊಂದು ಕಡೆ ಬಿಹಾರದ ಪ್ರತಿಪಕ್ಷ ನಾಯಕ ತೇಜಸ್ವಿ ಯಾದವ್ ಹೇಳ್ತಾ ಇದ್ದಾರೆ, ಮೋಸದಿಂದ ಮೊದಲೇ ರೆಡಿ ಮಾಡಿ ಇಟ್ಕೊಂಡು ಇವರು ಅಕ್ರಮ ಮಾಡಕ್ ರೆಡಿ ಆಗಿದ್ದಾರೆ. ನಾವು ಚುನಾವಣೆ ಕಂಟೆಸ್ಟೇ ಮಾಡಲ್ಲ, ನಾವು ಚುನಾವಣೆಯನ್ನ ಬಹಿಷ್ಕರಿಸ್ತೇವೆ ಅಂತ. ಸೊ ಹೀಗಾಗಿ ಈಗ ಚುನಾವಣಾ ಆಯೋಗದ ಮೇಲೇನೆ ಪ್ರಶ್ನೆ ಎದ್ದಿದೆ. ಸೊ ಬಿಹಾರದಲ್ಲಿ ನಡೆಯಲಿರುವಂತಹ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗ ಏನು ಮತದಾರ ಪಟ್ಟಿ ಪರಿಷ್ಕರಣೆ S I R special intensive revision, ಮತದಾರರ ಪಟ್ಟಿ ಪರಿಷ್ಕರಣೆಯಿಂದಾಗಿ ಈಗ ಕೋಲಾಹಲ ಎದ್ದಿದೆ. ಹಾಗಾದ್ರೆ ಮತಚೋರಿ, ಮತಕಳ್ಳತನ, ಮತಗಳ ಮಂಗಮಾಯ ವಿಚಾರಕ್ಕೆ ಯಾರ್ಯಾರು ಏನೇನ್ ಮಾಡಿದ್ದ ಮಾತಾಡಿದ್ದಾರೆ ಬನ್ನಿ ಕೇಳೋಣ.
कर्नाटक में हमने रिसर्च की है थोड़ी, कर्नाटक में हमने भयंकर चोरी पकड़ी है। मैं ब्लैक एंड व्हाइट में आपको दिखाऊंगा, इलेक्शन कमीशन को दिखाऊंगा, ठीक है, ब्लैक एंड व्हाइट में कि कैसे चोरी की जाती है, कहां की जाती है। कर्नाटक में ब्लैक एंड व्हाइट में है हमारे हाथ में, ठीक है, ब्लैक एंड व्हाइट, ठीक है। और यही काम इनको पता लग गया है कि इनका जो गेम है हम समझ गए हैं। एक कंस्टिट्यूएंसी चुनी, वहां पे हमने डीप डाइव किया, क्योंकि प्रॉब्लम क्या है, ये वोटर लिस्ट देते हैं पेपर में, और पेपर की जब वोटर लिस्ट आती है उसको एनालाइज किया नहीं जा सकता। तो एक कंस्टिट्यूएंसी ने हमने पूरी की पूरी वोटर लिस्ट ली, उसको डिजिटल फॉर्मेट किया, छह महीने लगे हमने, मगर हमने सारा का सारा मतलब इनका सिस्टम निकाल दिया है। ये कैसे करते हैं, कौन वोट करता है, कहां से वोट होता है, कैसे नए वोटर बनते हैं, पूरा का पूरा हमें मालूम है। बिहार का पूरा का पूरा सिस्टम नए तरीके से करेंगे, वोटर डिलीट करेंगे और नए तरीके से वोटर लिस्ट लाएंगे। हिंदुस्तान में इलेक्शन चोरी किए जा रहे हैं, ये रियलिटी है हिंदुस्तान।
I, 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 I also, I also agree with Rahul Gandhi.
Votes were theft and you have proof in Karnataka.
Even I also have a very thorough this one. I also have made a very detailed investigation on even my Bangalore uh, rural constituency also. Lot of uh, uh, golmals have been done. I don't want to disclose much. I'll come back later on this issue.
Election commission ಅವರು ಯಾಕೋ ಮಾಹಿತಿ ಸರಿಯಾಗಿ ಕೊಡ್ತಾ ಇಲ್ಲ. ಕೊಟ್ಟಿದ್ದಿದ್ರೆ ಬಹುಶಃ ಎಷ್ಟೊತ್ತಿಗೆಲ್ಲ ಗೊತ್ತಾಗ್ತಾ ಇದೆ. ಮತ್ತು ಇವಾಗ ನಿಮ್ಮ ಬಿಹಾರ್ನಲ್ಲಿ ಏನಿದು ಸ್ಪೆಷಲ್ ಡ್ರೈವ್ ನಡೀತಾ ಇದೆ, ಇದು ಆ, ಯಾವ ರೀತಿ ನಡೀತಾ ಇದೆ ಅಂತ ಕೂಡ ಅವರಿಗೆ ಪಾರದರ್ಶಕತೆ ಇಲ್ಲ. ಈಗ ಆಧಾರ್ ಕಾರ್ಡಿಂದ ನಿಮಗೆ ಕರ್ನಾಟಕದಲ್ಲಿ ಓಟ್ ಹಾಕ್ಬೋದು, ತಮಿಳ್ನಾಡಿನಲ್ಲಿ ಓಟ್ ಹಾಕ್ಬೋದು, ಅಸ್ಸಾಂನಲ್ಲಿ ಓಟ್ ಹಾಕ್ಬೋದು, ಆ, ಕಾಶ್ಮೀರ್ನಲ್ಲಿ ಓಟ್ ಹಾಕ್ಬೋದು, ಆದರೆ ಬಿಹಾರ್ನಲ್ಲಿ ಓಟ್ ಹಾಕೋಕ್ಕಾಗಲ್ವಾ? ಏನಕ್ಕೆ ಮಾಡ್ತಾ ಇರೋದು ಇದು? ಅದ್ರ ಬಗ್ಗೆ ಚರ್ಚೆ ಮಾಡಿ ಅಂದರೆ ಅದಕ್ಕೂ ಕೂಡ ಅವಕಾಶ ಕೊಡ್ತಾ ಇಲ್ಲ.
ಇಡಿ ಅವರು ಇಡಿ ಅವರು ಇಡಿ ಅವರು ಬಳ್ಳಾರಿ ಚುನಾವಣೆ ಹೇಗೆ ನಡೆದಿದೆ ಅಂತ ಸಾಕ್ಷಿ ಸಮೇತ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ. ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ನಿಗಮದ ದುಡ್ಡು.
ಇಡೀ ಅವರ ಸರ್ಕಾರನೇ ಇಲ್ಲಿ ರಾಜ್ಯದಲ್ಲಿ ಅಧಿಕಾರ ಇದ್ದಿದ್ದು. ಒಂದು ಚುನಾವಣೆನ ಪಾರದರ್ಶಕವಾಗಿ ಬಹಳ ವಿಶ್ವದಲ್ಲೇ ಬಹಳ ದೊಡ್ಡ ಪ್ರಜಾಪ್ರ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದರೆ ನಮ್ಮ ಭಾರತ. ಯಾವಾಗಲೂ ಇಲ್ಲಿ ನಡೆಯುವಂಥ ಚುನಾವಣೆಗೆ ಯಾವಾಗಲೂ ಮಾನ್ಯತೆ ಇಡೀ ವಿಶ್ವವೇ ಕೊಟ್ಟಂಥದ್ದಿದೆ. ಅಷ್ಟು ಉತ್ತಮವಾಗಿ ನಡೆಯುವಂಥದ್ದು ನಮ್ಮ ದೇಶದಲ್ಲೇ. ಇವತ್ತು ನಿರಾಧಾರವಾಗಿ ಹೇಳಿಕೆಯನ್ನು ಕೊಟ್ಟಿರೋದು ಸತ್ಯಕ್ಕೆ ದೂರವಾಗಿರುವಂಥದ್ದು ಅಂತ ಕಾಣುತ್ತೆ. ಅವ್ರು ಕೊಡ್ಲಿ, ನಮ್ಮ ಏನೋ ದಾಖಲೆಯನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದಾರೆ, ಮಾಡ್ಲಿ.